ಗ್ಯಾಸ್ ದುರಂತ, ಮನೆ ಗೋಡೆ ಪೀಸ್ ಪೀಸ್, ಗ್ಯಾಸ್ ಬ್ಲಾಸ್ಟ್ ಆಗಿ ಇಬ್ಬರಿಗೆ ಗಂಭೀರ ಗಾಯ. ಬೆಳ್ಳಂಬೆಳಗ್ಗೆ ಸಿಲಿಂಡರ್ ದುರಂತ, ಆಸ್ಪತ್ರೆ ಪಾಲಾದ ಕುಟುಂಬ. ಸಿಲಿಂಡರ್ ಸ್ಫೋಟ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಹಳ್ಯಾಳ ಗ್ರಾಮ. ಧನಪಾಲ ಕಾಂಬ್ಳೆ, ಅನಸೂಯ ಕಾಂಬ್ಳೆ ದಂಪತಿಗೆ ಗಂಭೀರ ಗಾಯಗಳಾಗಿವೆ. ಎಚ್ಪಿ ಸಂಸ್ಥೆಗೆ ಸೇರಿದ ಗ್ಯಾಸ್ ಸಿಲಿಂಡರ್ ಬ್ಲಾಸ್ಟ್ ಆಗಿದೆ. ಎಂದಿನಂತೆ ಬೆಳ್ಳಂಬೆಳಗ್ಗೆ ಎದ್ದು ಗ್ಯಾಸ್ ಸ್ಟಾರ್ಟ್ ಮಾಡಲು ಹೋದಾಗ ಸ್ಫೋಟ ಆಗಿರೋದು ಕಂಡು ಬಂದಿದೆ. ಸಿಲಿಂಡರ್ ಸ್ಫೋಟದ ರಭಸಕ್ಕೆ ಮನೆ ಗೋಡೆ ಕುಸಿತವಾಗಿ ಪೀಸ್ ಪೀಸ್ ಆಗಿದೆ. ಮನೆಯಲ್ಲಿದ್ದ ದಂಪತಿ ಇಬ್ಬರಿಗೂ ಗಂಭೀರ ಗಾಯಗಳಾಗಿದ್ದು, ಇದೀಗ ಗಾಯಾಳುಗಳನ್ನ ಅಥಣಿ ಸಾರ್ವಜನಿಕ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಇದು ಅಥಣಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಘಟನೆ. Bureau report, B G M news Kannada, Athani.
ಗಂಟೆಗೆ ಸಂಭವಿಸಿತ್ರಿ?
ಏಳು ರೀ, ಏಳುವರೆ ಆಗೈತೆ ರೀ.
ಏಳು ಏಳುವರೆ ಆಗೈತೆ ರೀ. ಇಲ್ಲಿ ಅವಾಗ ಯಾರ್ಯಾರು ಇದ್ರು ರೀ?
ನಮ್ಮ ಅಪ್ಪ ರೀ, ನಮ್ಮ ಮಮ್ಮಿ ರೀ ಇದ್ದರು ರೀ.
ಅವ್ರಿಗೆ ಏನಾದ್ರು ಆಗೈತೆ ರೀ?
ಹಾಂ, ತಲೆ ಪೆಟ್ಟು ಆಗೈತೆ ರೀ, ಎಲ್ಲ ಸೊಟ್ಟ ಸುಲಿದೈತೆ ರೀ.
ಹಾಂ ರೀ.
ಎಲ್ಲ ಸುಟ್ಟೈತೆ ರೀ.
ಎಲ್ಲ ಸುಡೈತೆ ರೀ. ಯಾವ ದವಾಖಾನಿಗೆ ಹೋದಾರ ರೀ ಇವಾಗ?
ಹಾಂ, ಈಗ ಅಥಣಿ ಸರ್ಕಾರಿ ದವಾಖಾನಿಗೆ ಅದಾರ ರೀ.
ಹಾಂ,
ಅಲ್ಲಿ.
ಇಲ್ಲಿ ಈಗ ಒಟ್ಟು ಸರ್ಕಾರಿ ಹಾಸ್ಪಿಟಲ್ಗೆ ಹೋದಿರಿ?
ಹಾಂ, ಸರ್ಕಾರಿ.
ಹಾಂ, ಇಲ್ಲಿ ಒಳಗೆ ಎಷ್ಟು ಜನ ಇದ್ದಾರೆ ಟೋಟಲ್ ರೀ?
ಟೋಟಲ್ ಇಬ್ಬರು ಮಂದಿ ಇದ್ದೀರಿ.
ಇಬ್ಬರು. ಉಳ್ಕಾದವ್ರು ರೀ ಎಷ್ಟು ಜನ ಟೋಟಲ್ ರೀ?
ಟೋಟಲ್ ರೀ ಇಲ್ಲಿ ಮೂರು ಜನ ಇರ್ತಾರೆ ರೀ, ನಾಲ್ಕು ಜನ ಇರ್ತಾರೆ. ಒಬ್ರು ಸ್ವಾಮಿ ಆಗ್ಯಾರ, ಅವ್ರು ಹೋಗ್ಯಾರ.
ಹಾಂ ರೀ.
ಆಯ್ ಒಬ್ಬಾಕಿ ಹೊರಗಿದ್ದರು, ಅವ ಅಪ್ಪ ಇಬ್ರು ಇದ್ದಾರೆ.
ಹಾಂ, ಮುಂಜಾನೆ ಏಳು ಗಂಟೆಗೆ ಈ ರೀತಿ ದುರಂತ ಆಗೈತೆ ರೀ.
ಆಗೈತೆ. ಹಾಂ, ಆಗೈತೆ.
ಇಲ್ಲೇ ಮಲ್ಕೊಂಡಿದ್ದಾರೇನು ರೀ?
ಹಾಂ, ಇಲ್ಲೇ ಮಲ್ಕೊಂಡೆ.
ಇಲ್ಲ ಬಾಗ್ಲಾದು ಎಲ್ಲ ಹಾಕಿದಾರೇನು ಹೆಂಗೆ ಏನು ರೀ?
ಬಾಗ್ಲ ಕಿಟಕಿ ಅದು ತೆರ್ದೇ ಇದ್ದರು.
ತೆರೆದಿದ್ದು ರೀ.
ಹ್ಞೂ.
ಓಕೆ.